ನೋಡ್ಬೋದು, ಬಾಕ್ಸ್ಗೆ ಹಾಕಿದ್ದೀನಿ ಟೊಮೆಟೊ ಬಾತ್ನ ಮಧ್ಯಾಹ್ನ ಲಂಚಿಗೆ. ತುಂಬಾ ಚೆನ್ನಾಗಿದೆ ಟೇಸ್ಟು. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸಿಂಪಲಾಗಿ ರುಚಿಯಾದಂಥ ಪ್ಲೈನ್ ಟೊಮೆಟೊ ಬಾತ್ನ ಯಾವ ರೀತಿ ಮಾಡ್ಕೊಬೋದಂತ ಹೇಳಿ ತಿಳಿಸ್ಕೊಡ್ತೇನೆ. ತುಂಬ ಈಸಿ ಆಗೋಗುತ್ತೆ, ಹಾಗೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಮೊದಲಿಗೆ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಬಿಡೋಣ. ಕುಕ್ಕರ್ ಬಿಸಿಗಿಟ್ಟಿದ್ದೀನಿ, ಎಣ್ಣೆ ಹಾಕ್ಕೊತಿದ್ದೀನಿ ಕುಕ್ಕರಲ್ಲಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಸ್ವಲ್ಪ ಚಕ್ಕೆ ಹಾಗೆ ಒಂದು 3 ಸ್ಟಾರ್ ಲವಂಗನ ಹಾಕ್ಕೊತಿದ್ದೀನಿ. ಹಾಗೆ ಒಗ್ಗರಣೆಗೆ 2 ಈರುಳ್ಳಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಹಾಕೊಂಬಿಡೋಣ. ಈರುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ನೋಡ್ಬೋದು, ಈರುಳ್ಳಿ ಚೆನ್ನಾಗೆ ಫ್ರೈ ಆಗಿದೆ. ಈಗ ನಾನು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, ಹಾಕ್ಕೊತಿದ್ದೀನಿ ಈಗ. ಮಿಕ್ಸ್ ಮಾಡ್ಕೊಂಬಿಡೋಣ. ಹಾಗೆ ಟೊಮೆಟೊನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ, 4 ಟೊಮೆಟೊ. ಟೊಮೆಟೊನು ಚೆನ್ನಾಗಿ ಸಾಫ್ಟ್ ಆಗಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅರ್ಶಿನದ ಪುಡಿ. ಒಂದು ಸ್ವಲ್ಪ ಟೊಮೆಟೊನಲ್ಲಿ ಉಪ್ಪು ಅರ್ಶಿನ ಮಿಕ್ಸ್ ಮಾಡೋಣ ಈ ರೀತಿ.
ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು, ಗೊಜ್ಜು ಥರ ಆಗಬೇಕು. ಅಲ್ಲಿ ತನಕ ನಾವು ಟೊಮೆಟೊನ ಸಾಫ್ಟ್ ಆಗೋಕ್ಕೆ ಇಟ್ಬಿಡೋಣ. ಹಾಗೆ ಟೊಮೆಟೊ ಫ್ರೈ ಆಗ್ತಿರುವಾಗಲೇ 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇನ್ನೂ ಚೆನ್ನಾಗಿ ಸಾಫ್ಟ್ ಆಗಲಿ ಟೊಮೆಟೊ. ಖಾರಕ್ಕೆ ನಾವು ಆಲ್ರೆಡಿ ಮೆಣಸಿನ್ಕಾಯಿ ಹಾಕಿರ್ತೀವಿ. ನಾನು ಅರ್ಧ ಸ್ಪೂನ್ ಆಗೋಷ್ಟು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಲರ್ಗೆ. ಹಾಗೆ ಸ್ವಲ್ಪ ಖಾರಕ್ಕೆ ಬೇಕಂದರೆ ಖಾರಕ್ಕೂ ಹಾಕ್ಕೋಬೋದು. ಇದು ಖಾರ ಅಷ್ಟಿಲ್ಲ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಚೆನ್ನಾಗಿ ಸಾಫ್ಟ್ ಆಗಿದೆ ಈಗ ಟೊಮೆಟೊ ಎಲ್ಲ. ಈಗ ನಾನೊಂದು ಅರ್ಧ ಸ್ಪೂನ್ ಇಲ್ಲ, ಒಂದು ಕಾಲು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಹಾಕ್ತಿದ್ದೀನಿ. ಹಾಗೆ 1 ಸ್ಪೂನ್ ಆಗೋಷ್ಟು ಗರಂ ಮಸಾಲ. ಇದಿಷ್ಟು ಹಾಕಿ ಮಿಕ್ಸ್ ಮಾಡೋಣ. ನೋಡಿ ನೋಡಿ ಗೊಜ್ಜು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿ. ಈ ರೀತಿ ಗೊಜ್ಜು ಆದಮೇಲೆ ನಾನು 2 ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಹಾಗಾಗಿ ನಾನೀಗ 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಈಗ ನೀರು ಬಿಸಿ ಆಗ್ತಿರುವಾಗಲೇ ನಾನು ಅಕ್ಕಿನ ಹಾಕ್ಕೊತಿದ್ದೀನಿ. ಅಕ್ಕಿನ ಚೆನ್ನಾಗಿ ತೊಳೆದು ಒಂದು 5 ನಿಮಿಷ ನಾನು ನೆನೆ ಹಾಕಿಟ್ಟಿದ್ದೆ. ಈಗ ಅಕ್ಕಿ ಹಾಕ್ಕೊಂಬಿಡೋಣ. ಈಗ ಅಕ್ಕಿ ಎಲ್ಲ ಹಾಕಾಗಿದೆ. ಒಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿ ನಾನು 2 ವಿಷಲ್ ಬಿಡ್ತಿದ್ದೀನಿ. ಈ ಕುಕ್ಕರ್ನಲ್ಲಿ 2 ವಿಷಲ್ಗೆ ಅನ್ನ ಚೆನ್ನಾಗೇ ಆಗುತ್ತೆ. ಅಥವಾ ನೀವು 1 ವಿಷಲ್ ಬಿಡೋದಿದ್ದರೆ 1 ವಿಷಲು ಬಿಡ್ಬೋದು.
ಎರಡು ವಿಷಲ್ ಆದಮೇಲೆ, ಸ್ಟೀಮ್ ಹೋದ್ಮೇಲೆ ಓಪನ್ ಮಾಡೋಣ. ಈಗ ವಿಷಲ್ ಹೋಗಿದೆ, ಸ್ಟೀಮ್ ಹೋಗಿದೆ. ಕುಕ್ಕರ್ ಓಪನ್ ಮಾಡ್ತಿದ್ದೀನಿ. ನೋಡ್ಬೋದು, ಟೊಮೆಟೊ ಬಾತ್ ರೆಡಿ ಆಗಿದೆ. ಅನ್ನನೂ ಎಷ್ಟು ಉದ್ರುದ್ರಾಗಿದೆ ಅಂತ ಹೇಳಿ. ಅನ್ನನ ನಾನು ಹೇಳಿದಾಗೆ ಅಕ್ಕಿನ 5 ನಿಮಿಷ ನೆನೆಸಿದ್ನಲ್ಲ, ಹಾಗಾಗಿ ಅನ್ನನೂ ಚೆನ್ನಾಗಿ ಉದ್ರುದ್ರಾಗಿದೆ. ಈ ರೀತಿ ಸ್ವಲ್ಪ ಮಸಾಲೆ ಮೇಲೆ ಇರುತ್ತೆ, ಮಿಕ್ಸ್ ಮಾಡ್ಕೊಂಬಿಡೋಣ. ಬಿಸಿ ಬಿಸಿ ಟೊಮೆಟೊ ಬಾತ್ ರೆಡಿ ಆಗಿದೆ ನೋಡಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಹೊಸ ಹೊಸ ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನೋಡ್ಬೋದು, ಬಾಕ್ಸ್ಗೆ ಹಾಕಿದ್ದೀನಿ ಟೊಮೆಟೊ ಬಾತ್ನ ಮಧ್ಯಾಹ್ನ ಲಂಚಿಗೆ. ತುಂಬಾ ಚೆನ್ನಾಗಿದೆ ಟೇಸ್ಟು.